Hi, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಹಾಗೆ ಒಂದು ಗ್ಲಾಸು
ಬಿಸಿನೀರು ಕುಡಿದೆ. ಮತ್ತು ನಾನು ಸ್ನಾನ ಮಾಡಿದಾಗೆಲ್ಲ ನಮ್ಮಮ್ಮ ಈ ಥರ ಮೆಂತ್ಯದು ಹಿಟ್ಟು ಮಾಡಿಕೊಡ್ತಾರೆ. ಯಾಕಂದರೆ ಸ್ವಲ್ಪ ಸ್ಟ್ರೆಂತ್ ಬರಲಿ ಅಂತ, ಬ್ಯಾಕ್ ಪೇನೆಲ್ಲ ರಿಲೀಫ್ ಆಗುತ್ತೆ ಇದರಿಂದ. ಹಾಗೆ ಇವತ್ತು ಟಿಫನ್ಗೆ ಬಾತು ಮತ್ತು ಮೊಸರು ಬಜ್ಜಿ ಮಾಡಿದ್ರು. ಅದು ತಿನ್ಕೊಂಡು ಆಮೇಲಿಂದ ಅಮ್ಮ ಒಂದು ಗ್ಲಾಸ್ ಹಾಲು ಕೊಟ್ಟರು, ಹಾಲು ಕುಡಿದೆ.
ನನ್ನ ಮಗಳು ಸ್ನಾನ ಮಾಡ್ಕೊಂಡು ಮಲ್ಕೊಂಡಿದ್ಲು, ಮತ್ತು ಎದ್ಲು. ಆಮೇಲಿಂದ ಅವಳನ್ನ ರೆಡಿ ಮಾಡಿ ಮತ್ತು ಅವಳಿಗೆ ಶಿರಪ್ ಎಲ್ಲ ಹಾಕಿ ಮಲಗಿಸ್ದೆ. ಹಾಗೆ ಬೇಜಾರಾಗ್ತಿತ್ತು ಅಂತ ಒಂದು ಸ್ವೀಟ್ ತಿಂದೆ.
ಇವತ್ತು ಸಿರಿ ನೋಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೂ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ಲು. ಹಾಗೇ ಮತ್ತು ನಮ್ಮ ಅಶ್ವಿನಿ ಅಕ್ಕನೂ ಬಂದಿದ್ದರು. ಅಂತ ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಸಿಸ್ಟರ್ ಬಂದಿದ್ದರು. ನಾಳೆ ಬಸವನ ಜಯಂತಿಗೆ ಅಂತ ಹೇಳಿಬಿಟ್ಟು ಗುಲಾಬ್ ಜಾಮೂನ್ ಪ್ರಿಪೇರ್ ಮಾಡ್ತಿದ್ದೆ. ಫಸ್ಟು ಗುಲಾಬ್ ಜಾಮೂನ್ ಪೌಡರ್ನ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕು. ನೆಕ್ಸ್ಟು ಸ್ವಲ್ಪ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯೋಕ್ಕಿಟ್ಟೆ. ಮತ್ತು ಅಲ್ಲೇ ಪಕ್ಕದಲ್ಲೇ ಒಂದು ಲೋಟ ಒಂದು ಗ್ಲಾಸು ಸಕ್ಕರೆಗೆ ಅದೇ ಅಷ್ಟೇ ಪ್ರಮಾಣದ್ದು ಒಂದು ಲೋಟ ನೀರನ್ನ ಹಾಕ್ಕೊಂಡು ಪಾನಕನೂ ರೆಡಿ ಮಾಡಿಕೊಂಡೆ. ನೆಕ್ಸ್ಟು ಇದೇ ಥರ ಸ್ವಲ್ಪ ಎಣ್ಣೆ ಎಲ್ಲ ಕಾದಾದಮೇಲೆ ಉಂಡೆಗಳನ್ನ ಎಣ್ಣೆ ಒಳಗೆ ಬಿಟ್ಟು, ಅದು ಜಾಸ್ತಿ ಫ್ರೈಯು ಆಗಬಾರ್ದು, ಒಂದು ಮೀಡಿಯಮ್ ಕಲರ್ ಚೇಂಜ್ ಆದರೆ ಸಾಕು. ಲೋ ಫ್ಲೇಮಲ್ಲೇ ಇಟ್ಟು ಇದನ್ನ ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ಇದ್ರ ಡೀಟೇಲ್ ವೀಡಿಯೋನ ಇನ್ನೊಂದು ಸಲ ನಾನು ಅಪ್ಲೋಡ್ ಮಾಡ್ತೀನಿ ಗುಲಾಬ್ ಜಾಮೂನ್ ಮಾಡಿದಾಗ. ಇದು ಬೇಗ ಮಾಡಿರೋದ್ರಿಂದ ವೀಡಿಯೋ ಎಲ್ಲ ಸ್ವಲ್ಪ ಬೇಗನೆ ಶೂಟ್ ಮಾಡಿಕೊಂಡಿದ್ದೆ ನಾನು. ಈ ಥರ ಎಲ್ಲ ಎಲ್ಲ ಕರೆದಿಟ್ಕೊಂಡು ಇದು ಗುಲಾಬ್ ಜಾಮೂನ್ ಉಂಡೆಗಳೆಲ್ಲ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಅದನ್ನ ಸಕ್ಕರೆ ಪಾಕದೊಳಗೆ ಹಾಕಬೇಕು. ಆ ಸಕ್ಕರೆ ಪಾಕ ತುಂಬ ತಿಕ್ಕಾಗಿರಬೇಕು ಅಂತ ಏನಿಲ್ಲ, ಒಂದೆಳೆ ಪಾಕ ಅಂತಾರಲ್ಲ, ಅಷ್ಟು ಬಂದರೆ ಸಾಕು. ಗುಲಾಬ್ ಜಾಮೂನ್ ಎಲ್ಲ ಕಂಪ್ಲೀಟ್ ಕೂಲ್ ಆದಮೇಲೆ ಈ ಥರ ಸಕ್ಕರೆ ಪಾಕದೊಳಗೆ ಹಾಕಿ ಒಂದು 2 ಅವರ್ಸು ನೆನೆಯೋಕ್ಕೆ ಬಿಟ್ಟರೆ ಅದು ಫುಲ್ಲು ಗುಲಾಬ್ ಜಾಮೂನ್ ಫುಲ್ಲು ಸಾಫ್ಟಾಗಿ ಬರುತ್ತೆ.
2 hours later.
2 hours ಆದಮೇಲೆ ಗುಲಾಬ್ ಜಾಮೂನ್ ಯಾವ ಥರ ಆಗಿದೆ ಅಂತ ನೋಡೋಣ ಬನ್ನಿ. ಇವಾಗ ನೋಡ್ತಿದ್ದೀರಾ ನೋಡಿ, ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಆಗಿದೆ ಅಂತ. ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು.
ಇದು ಕಕ್ಕ ಮಾಡ್ತದವ, ಪಿಂಕಿ ಮಾಡ್ತದದು. ಕಕ್ಕ ಮಲಿ ಇವಾಗ ನಡೀತದೆ.
ನನ್ನ ಮಗ ಮನೇಲಿ ಇರಲಿಲ್ಲ, ನಿನ್ನೆನೇ ಅವರು ಅವ್ರ ಅಜ್ಜಿ ಮನೆಗೆ ಹೋಗಿದ್ರು. ಅಲ್ಲಿಂದನೇ ಪಾಪುಗೆ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ದಾನೆ. ಇಷ್ಟೊತ್ತವರೆಗೂ ಅಳ್ತಿದ್ದು ನನ್ನ ಮಗಳು ಅವ್ರ
ಒಂದು ಸಾಂಗ್ ಹೇಳು ಮನೆ, ಸಾಂಗ್ ಹೇಳು ಮನೆ ಪಾಪುಗೆ.
ಸೈಲೆಂಟಾಗಿ ಫೋನ್ನೇ ನೋಡ್ತಾ ಕೂತಿದ್ಲು. ಅವರಪ್ಪ ಹೇಳ್ತಿದ್ದಾರೆ, ಜೋ ಜೋ ಲಾಲಿ ಆಡು ಮಗನೇ ಪಾಪುಗೆ ಅಂತ.
ಅಪ್ಪು, ಅಪ್ಪು.
ಊರಲ್ಲಿ ಇರ್ಬೇಕಾದ್ರೆ ಅವನೇ
ಜೋ ಜೋ ಲಾಲಿ ಆಡು, ಜೋ ಜೋ ಲಾಲಿ ಆಡ್ಬಿಡು.
ಇವಾಗ ಲಾಲಿ ಆಡು ಅಂತ
ಸಿರಿಗೋಸ್ಕರ ಜೋ ಜೋ ಲಾಲಿ ಆಡು.
ಡ್ಯಾನ್ಸ್ ಮಾಡ್ತಾ ಇದ್ದಾನೆ ನೋಡಲಿ ಅಂತ ಅಂದ್ಬಿಟ್ಟು. ನೋಡ್ತಿದ್ದೀರಾ ನೀವು ಹೇಗೆ ಆಡ್ತಿದ್ದಾನೆ ಅಂತ. ಮನೇಲಿ TV ಇಟ್ಕೊಂಡು ಮೊಬೈಲಲ್ಲಿ ನ್ಯೂಸ್ ನೋಡ್ತಿದ್ದಾರೆ. ಇದಾಗಿತ್ತು ಇವತ್ತಿನ vlog. Thanks for watching. Please subscribe my YouTube channel.